ನನ್ನನ್ನು ಪ್ರಶ್ನೆ ಮಾಡಿದ್ರೆ ನಾನೇನು ಉತ್ತರ ಕೊಡಿ? ಇಲ್ಲಿ ಎರಡೂ ಪಕ್ಷಗಳ ಕಾರ್ಯಕರ್ತರು, ಎರಡೂ ಪಕ್ಷಗಳ ನಾಯಕರು ಇವತ್ತಿನ ಒಂದು ಸಂದರ್ಭದಲ್ಲಿ ನಿಮ್ಮ ಅವಶ್ಯಕತೆ ನಮಗಿದೆ, ಬರಬೇಕು ಅಂತಕ್ಕಂಥ ಆದೇಶ ಮತ್ತು ಸಲಹೆಯನ್ನು ಕೊಟ್ಟಿದ್ದಾರೆ ನನಗೆ. ಬೇಡ ಬಿಡಿ, ಆದೇಶ ಕಾರ್ಯಕರ್ತರಿಂದ ಬಂದಿರತಕ್ಕಂಥದ್ದು. ಈಗ ನನಗೆ ಇದ್ದಂಥದ್ದು ನಮ್ಮ ಹಳೆ ಸ್ನೇಹಿತರು ಹೇಳಿಲ್ವೇ, ಪುಟ್ಟರಾಜ್ ಅವರ ಹೆಸರು ಹೇಳಿಲ್ವೇ, ನಮಗೆ ನಮ್ಮ ಪಕ್ಷದಲ್ಲಿ ಪುಟ್ಟರಾಜು ಅವರು, ತಮ್ಮಣ್ಣ ಅವರು ಅಭ್ಯರ್ಥಿಗಳಾಗ್ತಕ್ಕಂಥ ವಿಷಯದಲ್ಲಿ ನಮ್ಮಲ್ಲಿ ಸುದೀರ್ಘವಾಗಿ ಹಲವಾರು ಬಾರಿ ಚರ್ಚೆ ಮಾಡಿದ್ದೇವೆ. ಇದರಲ್ಲಿ ನಾವೇನು ಕದ್ದು ಮುಚ್ಚಿ ಮಾತಾಡೋದಲ್ಲ. ಆದರೆ ಕಾರ್ಯಕರ್ತರುಗಳಲ್ಲಿ ಇವತ್ತು ಜಿಲ್ಲೆಗೆ ಕುಮಾರಣ್ಣ ಬರಬೇಕು ಅಂತಕ್ಕಂಥ ಒಂದು ಅಪೇಕ್ಷೆ ಏನಿದೆ ಅದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡೆ ಇವತ್ತು ನಮ್ಮ ಪಕ್ಷದ ನಾಯಕರುಗಳು ಪುಟ್ಟಣ್ಣ ಅವರ ನೇತೃತ್ವದಲ್ಲಿ, ಬಹುಶಃ ನಾನು ಆಸ್ಪತ್ರೆಯಲ್ಲಿದ್ದೆ ಚಿಕಿತ್ಸೆಯಲ್ಲಿ, ನನಗೆ ಅಲ್ಲಿ ಆಪರೇಷನ್ ಆಗ್ತಾ ಇದೆ. ನಮ್ಮ ಪಕ್ಷದ ಮುಖಂಡರು ಪುಟ್ಟಣ್ಣ ಅವರು ಮೇಲ್ಕೋಟೆ ದೇವಸ್ಥಾನದಲ್ಲಿ ಏನೋ ಒಂದು ರಥೋತ್ಸವ ಏನೋ ಪೂಜೆ ಏನಿತ್ತು, ಓಪನ್ ಆಗಿ ನನ್ನ ಗಮನಕ್ಕೂ ಬರದೆ ಕುಮಾರಣ್ಣನೇ ಅಭ್ಯರ್ಥಿ ಅಂತೇಳಿ ನಾನು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯ ಆಸ್ಪತ್ರೆಯ ಟೇಬಲ್ ಮೇಲಿದ್ದೆ, ಅವರು ಘೋಷಣೆ ಮಾಡಿದ್ದಾರೆ. ನಾನು ಪಲಾಯನವಾದಿ ಅಲ್ಲ. ಇವತ್ತು ನನ್ನ ಪಕ್ಷದ ಕಾರ್ಯಕರ್ತರು, ನನ್ನ ಪಕ್ಷದ ಮತ್ತು ನನ್ನ ಭಾಗದ ಜನತೆಯ ಅಪೇಕ್ಷೆ ಏನಿದೆ ಅದಕ್ಕೆ ತಲೆ ಕೊಟ್ಟು ಬಂದಿರತಕ್ಕಂಥವ್ರು ನಾನು. ಹೋರಾಟದ ಮುನ್ ಹೋರಾಟದಿಂದ ಬಂದಿರತಕ್ಕಂಥ ಪಕ್ಷದ ಇವತ್ತು ಈ ಒಂದು ಕಾರ್ಯಕರ್ತರ ಅಪೇಕ್ಷೆ ಏನಿದೆ, ಪುಟ್ಟರಾಜಣ್ಣ ಅವರು ಏನು ಘೋಷಣೆ ಮಾಡಿದ್ರು ಅವತ್ತು ಮೇಲ್ಕೋಟೆಯಿಂದ, ಅದಕ್ಕೆ ತಲೆಬಾಗಿ ಬಂದಿದ್ದೇನೆ.
ಸರ್, ಸುಮಲತಾ ವಿಚಾರದಲ್ಲಿ ನಿಮ್ಮ ಸ್ಟ್ಯಾಂಡ್ ಏನು ಸರ್? ಅವ್ರ ವಿಶ್ವಾಸ ತಗೊಳ್ಳುವಂತ ಪ್ರಯತ್ನಗಳಾಗುತ್ತಾ?
ನಮಗೇನು ಅವರೇನು ಶತ್ರುನ, ಶಾಶ್ವತವಾದ ಶತ್ರುನ? ನಾನು ಅಂಬರೀಷ್ ಅಣ್ಣ ಅವರು ಹಲವಾರು ವರ್ಷಗಳ ಜೊತೆನಲ್ಲಿದ್ವಿ, ಹಲವಾರು ವರ್ಷಗಳ ಜೊತೆಯಲ್ಲಿ ಊಟ ಮಾಡಿದ್ದೇವೆ. ಊಟ ನಮ್ಮ ಸಹೋದರಿ ಸುಮಲತಾ ಅವರೇ ಬಡಿಸಿದ್ದಾರೆ. ರಾಜಕಾರಣದಲ್ಲಿ ಸಂಬಂಧಗಳು, ಸ್ನೇಹ, ಕೆಲವು ಬಾರಿ ರಾಜಕೀಯ ನಿರ್ಣಯಗಳನ್ನು ಮಾಡಿದಾಗ ಒಂದು ಸಂಘರ್ಷ ಬರ್ತಕ್ಕಂಥದ್ದು, ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು ಸಹಜ ರಾಜಕಾರಣದಲ್ಲಿ. ಅದರಿಂದ ನಾವೇನು ಶಾಶ್ವತವಾದ ಶತ್ರುಗಳಲ್ಲ, ಅವರು ನನಗೂ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ನನ್ನ ಕಡೆಯಿಂದ ಏನು ಮೂವ್ಮೆಂಟ್ ಆಗಬೇಕು ಆಗುತ್ತೆ.
ಭೇಟಿ ಮಾಡುವಂತ ಕೆಲಸ ಆಗುತ್ತಾ
ಆ
ಭೇಟಿ ಮಾಡುವಂತ ಕೆಲಸ ಏನಾದ್ರು?
ಭೇಟಿ ಆಗ್ತದೆ
ಭೇಟಿ ಮಾಡಿ ನಾನು ಅದಕ್ಕೆ ಹೇಳ್ತೀನಿ, ನನಗೇನು ಶಾಶ್ವತವಾದ ಶತ್ರುನ?
ಅಲ್ಲ ಸರ್, ತಾವು ಎನ್ ಡಿ ಎ ಭಾಗ ಆಗಿದ್ದೀರಾ, ಬಟ್ ಇದುವರೆಗೂ ಬೆಂಬಲವನ್ನಾಗ್ಲಿ ಏನು ಘೋಷಣೆ ಮಾಡಿಲ್ಲ ಸರ್.
ಭೇಟಿ ಮಾಡೋಣ, ಮಾಡ ಮಾಡ್ ಮಾಡೋಣ.
ಟಿಕೆಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ರು ಬಿಜೆಪಿಯಿಂದ.
ನಿಮ್ಮ ನಿಮ್ಮ ಆಸೆ ಏನಿದೆ ಘೋಷಣೆ ಆಗಬೇಕು ಅಂತ ಹೇಳಿ ಅವರು ಘೋಷಣೆ ಮಾಡ್ತಕ್ಕಂಥದ್ದಕ್ಕೆ ನಿರ್ಧಾರ ಮಾಡ್ತಾರೆ. ಅಷ್ಟೊಂದು ಕಠಿಣವಾದಂಥ ಹೃದಯ ಏನಿಲ್ಲ ಅವರಲ್ಲವರು, ನಿರ್ಧಾರ ಮಾಡ್ತಾರೆ.
ಸರ್ ಈಗ ಸರ್ ಈಗ ಮತ್ತೊಬ್ಬ ಸಿ ಎನ್ ಮಂಜುನಾಥನ ಅರ್ಜಿ ಅಲ್ಲಿ ಹಾಕಿರುವಂತದ್ದು.
ಇನ್ನೂ ಹಲವಾರು ರೀತಿ ಚೇಷ್ಟೆ ಮಾಡ್ತಾರಲ್ಲಿ, ಚೇಷ್ಟೆ ಮಾಡ್ತಾರಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ. ಅದು ಏನು ವರ್ಕೌಟ್ ಆಗೋದಿಲ್ಲ. ಅದರಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಜನಸಾಮಾನ್ಯರ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ ಇರ್ತಕ್ಕಂಥದ್ದು ಬೇರೆ, ಬಿಜೆಪಿ ಅಭ್ಯರ್ಥಿ ಆಗಿರೋದು ಬೇರೆ. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಪಕ್ಷಾತೀತವಾದಂಥ ಜನಾಭಿಪ್ರಾಯದ ಅಭ್ಯರ್ಥಿ ಡಾಕ್ಟರ್ ಸಿ ಆರ್ ಮಂಜುನಾಥ್. ಅದರಿಂದ ಅವ್ರು ಏನ್ ಕುತಂತ್ರ ಮಾಡಿದ್ರು ಏನೂ ಆಗಲ್ಲ ಅಲ್ಲಿ.
ಸರ್ ಸರ್ ಡಿ ಕೆ ಸುರೇಶ್ ಅವರು ಮಾತಂದಿದ್ದೀರಿ ಸರ್, ಕೆಲಸ ಮಾಡಿದ್ದೀನಿ ನಾನು, ಕೂಲಿ ಕೇಳ್ತಾ ಇದ್ದೀನಿ ಅಂತ ಇವತ್ತು.
ಹ್ಮ್ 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 ನಾವೇನ್ ಮಾಡಿದೀವಿ? ದರೋಡೆ ಮಾಡಿದೀವ? ನಾವು ದರೋಡೆ ಮಾಡಿಸೋ ಕೂಲಿ ಕೇಳ್ತಾ ಇದೀವ? ರಾಮನಗರ ಜಿಲ್ಲೆ, ನಾನು ಆ ಜಿಲ್ಲೆಗೆ ಕಾಲಿಡಬೇಕಾದ್ರೆ ಏನ್ ಪರಿಸ್ಥಿತಿ ಇತ್ತು, ನಾನು ಕಾಲಿಟ್ಟ ಮೇಲೆ ನಾನು ಗಣಪತಿ ಮೇಲೆ ಯಾವ ರೀತಿಯಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಇಲ್ಲಿ ಪಕ್ಕದಲ್ಲಿ ಅಶ್ವಥ್ ನಾರಾಯಣ್ ಕೂತಿದ್ದಾರೆ, ಯಡಿಯೂರಪ್ಪನವರು ನಾನು ಇಬ್ಬರು ಸರ್ಕಾರ ಮಾಡಬೇಕಾದ್ರೆ ಎರಡ್ ಸಾವಿರದ ಆರು ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಚಾಲನೆ ಕೊಟ್ಟಿದ್ದು.
ಸರ್ ಇವತ್ತು
ಕೊನೆಗೆ ಇವ್ರು ಐದು ವರ್ಷ ಸರ್ಕಾರ ಮಾಡಿದಾರಲ್ಲ, ಮಾಡಿದ್ರ? ಕೊನೆಗೆ ಅಶ್ವಥ್ ನಾರಾಯಣ್ ಮೊನ್ನೆ ಮಾಡಬೇಕಾಯ್ತು. ಈಗ ಮೊನ್ನೆ ಸರ್ಕಾರದಲ್ಲಿ ಕೊಡುಗೆ ಮತ್ತೆ ಕೊಡುಗೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬಹಳ ಇಶ್ಯೂ ಇದೆ.
ಸರ್ ಇವತ್ತಿನ ಕಾರ್ಯಕ್ರಮದಲ್ಲಿ ಸರ್ ಕನ್ನಡ ಬಾವುಟ ಹಾಕೊಂಡೆಲ್ಲ ಫಂಕ್ಷನ್ ಅಲ್ವಾ ಕಾಂಗ್ರೆಸ್
ಯಾರು ಆ
ಸುರೇಶ್ ಕಾಂಗ್ರೆಸ್ನವರು ಸರ್, ಕಾಂಗ್ರೆಸ್ನವರು
ಕಾಂಗ್ರೆಸ್ ಅವರು
ಕನ್ನಡ ಬಾವುಟ ಹಾಕೊಂಡು ಏನ್ ಸಂದೇಶ ಕೊಟ್ಟರು? ಮೇಕೆದಾಟನ ಮ್ಯಾನಿಫೆಸ್ಟೋ ರಿಲೀಸ್ ಮಾಡೋರಲ್ಲ ಅಲ್ಲಿ, ಅದಕ್ಕೆ ಬೆಂಬಲ ಕೊಡೋದಕ್ಕೆ ಏನಾರು ಕನ್ನಡ ಬಾವುಟ ಹಾರಿಸಿದ್ರೆ ಏನ್ ಹಾರಿಸಿದ್ರು?
ಅಲ್ಲ ಸರ್, ಪ್ರತ್ಯೇಕ ರಾಜ್ಯ ದೇಶಕ್ಕೆ ಮಾಡ್ತೀನಿ,
ಸರ್ ನಾಮಿನೇಷನ್ ಯಾವಾಗ ಆಗ್ತದೆ ಸರ್?
ಹಾ
ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಮಾತಾಡಿದ್ರಲ್ಲ, ಅದು ಸಂದೇಶ ಸಾರಕ್ ಹೊರಟಿದಾರ ಅಂತ.
ಹಾ ಏನ್ ಅವ್ರು ಹೇಳ್ಬೇಕು ನನಗೆ ಗೊತ್ತಿಲ್ಲ ಬಿಡು.
ಸರ್ ನಾಮಿನೇಷನ್ ಯಾವಾಗ
ನಾಮಿನೇಷನ್ ನಾಲ್ಕನೇ ತಾರೀಕು ಪುಟ್ಟಣ್ಣವ್ರಿಗೆ ಘೋಷಣೆ ಮಾಡಿದ್ರು.
ಸರ್ ನೀವು ಬರ್ತಾ ಇದ್ದಂಗೆ ಸರ್ ನೀವು ಮಂಡ್ಯದವರಲ್ಲ ಅನ್ನೋ ಒಂದು ಟೀಕೆ ಶುರು ಮಾಡಿ ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಎಮೋಷನಲ್ ಚುನಾವಣೆ ಆಗಿತ್ತು ಸರ್, ಸ್ವಾಭಿಮಾನ ಹೊರಗಡೆ ಅವರು ಒಳಗಡೆ.
ನಾನು ಏನ್ ನೋಡಿ, ನಾನು ಅದು ಯಾವ್ದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಮಂಡ್ಯ ಜಿಲ್ಲೆಯ ಜನತೆಗೂ ನನಗೂ ಇರತಕ್ಕಂಥ ಸಂಬಂಧ ಏನೋ ಅಂತ ನನಗೆ ಗೊತ್ತು, ಮಂಡ್ಯ ಜಿಲ್ಲೆ ಜನತೆಗೆ ಗೊತ್ತು.